ಹೋಗೋರ ಚೇಂಜ್ ಮಾಡಿ ಬ್ಯಾಡ ಅಂದ್ರೆ ಹೊಂಟಾರ ನೋಡ್ರಿ.
ಕೆಲ್ಸಕ್ಕೆ ಅಂತಿದ್ದಾರೆ ಕೇಳ್ರಿ.
ವರ್ಷ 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 ಇದು ಇದೇ ಡೈಲಾಗ್ ಹೇಳಿನೇ ಹೋಗ್ತಾರ ಅವ್ರು ಬಾಡಿಗೆ.
ಆನಿವರ್ಸರಿ ಅಂದ್ರೆ ಏನು?
ಹಳ್ಳಕ್ ಬಿದ್ದಿದ್ರಿ ನಾವು ನಿಮ್ಗೆ ಹಳ್ಳಕ್ ಬಿದ್ದಿದ್ವಿ.
ಯಾರು ಹೇಳಿದ್ರಕ್ಕೆ ಹಳ್ಳಕ್ಕೆ ಬಿದ್ದಾಳತ್ತ. ನನ್ನ ಬಲ್ದ ಹಳ್ಳ ಇರ್ತದ ಹೆಂಗ್ಸ ಬಗ್ಗೆ ಬರ್ತೀರಲ್ರಿ ಹಳ್ಳಕ್ಕೆ ಹೇಳ್ರಿ. ಇಜ್ಜು ಇಜ್ಜು ಬಾ ಪಟ್ ಪಟ್ ಮಮ್ಮಿ ಲಾಗ್ ಮಾಡ್ತಾ ಬಾ. ನಾನೇ ಒಂದು ಗಿಫ್ಟ್ ಇದ್ದೀನಿ ನಿನಗೆ.
ನೋಡಿದ ಡೈಲಾಗ್ ಬರ್ತಾರೆ ನನಗೆ. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಇದ್ದೀವಿ ನೋಡ್ರಿ. ಬಂದ್ರು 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 ಯಜಮಾನ್ರು ಬಂದ್ರು ನೋಡ್ರಿ. ರೀ ಆ ಟ್ರಿಪ್ಪಿಂದ ಬಂದಾರ, ನೀವೊಂದು ಹಸ್ಕನಿಗೆ ಬಂದಾರ. ಮಧ್ಯಾಹ್ನದಾಗ ಮೂರಾಗ್ಯದ ನೋಡ್ರಿ. ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡ್ತೀನಿ, ಯಾಕಂದ್ರೆ ನಿದ್ದಿದಿಲ್ರಿ ಅವ್ರು ಪಾಪ ಮುಕ್ಕೋತಾರ ಅಂತಂದ್ರು. ಫ್ಯಾನಿನ ಕಾಟ ನೋಡ್ರಿ. ಇವತ್ತು ಬುಧವಾರ, ನಮ್ಮ ಸೊಲ್ಲಾಪುರ ಒಳಗೆ ಲೈಟ್ ಹೋತಾವ್ರಿ. ಫ್ಯಾನೇ ಇಲ್ಲ ನೋಡ್ರಿ. ಒಂದು ಮುಂಜಾನೆ ಲೈಟ್ ಹೋಗ್ಯಾವ. ಯಜಮಾನ್ರಿಗೆ ನಿದ್ದಿಲ್ಲ ಏನಿಲ್ಲ, ಊಟ ಮಾಡಕತ್ತಾರ ನೋಡ್ರಿ. ಹಂಗೆ ಯಜ ಪರಗಳಿಗೆಲ್ಲ ಊಟ ಮಾಡ್ಸತ್ತಾರ್ರಿ. ಇದು ಪಲ್ಯನ ಅವರೇ ಮಾಡ್ಯಾರಿ, ಬಟಾಟಿ ಬಾಜಿ ಸೂಪರ್ ಆಗ್ಯದ.
ಹ್ಞೂ
ಇವತ್ತು ದುರ್ಗಾಷ್ಟಮಿ ಇದ್ದ ಸಲ ಅಂದ್ರೆ ರೊಟ್ಟಿ ಮಾಡಿಲ್ರಿ, ಚಪಾತಿ ಗೋಧಿ ಹಿಟ್ಟಿಲ್ಲ, ಹಂಗಾಗಿ ಪಾನಿ ಹೊಡೆದ ಇದು ಅನ್ನ ಮಾಡಿದೇವ್ರಿ.
ಕೈಯಾಗ ಬೇಡವ. ಏ ಹಂಗೆ ಮಾಡಿ
ರಾತ್ರಿಗಿಂದ ರೊಟ್ಟಿ ಇತ್ತು, ಉಂಡಿದೇವು ಮುಂಜಾನೆ. ಏ ಏಯ್
ಹಂಗೆ ಮಾಡ್ಬಿಡ್ದು ಗೌಡ.
ಅವರೇ ಊಟ ಮಾಡ್ಸಕತ್ತಾರ ನೋಡ್ರಿ ಇವತ್ತ. ಇವತ್ತೇ ಅಂತಲ್ರಿ, ದಿನ ಇದ್ದಿದ್ದಿ ಅವ್ರಿಗೆ. ನೋಡಿ ನನಗೆ ಊಟ ಮಾಡ್ಸಲಾಗ್ಯಾರ ನೋಡ್ರಿ ಫ್ರೆಂಡ್ಸ್. ನೋಡು ವಿಜ್ಜು ಪಪ್ಪನ ಊಟ ಮಾಡ್ಸಲಾಗ್ಯಾರ, ಪಪ್ಪನ ಊಟ ಮಾಡ್ಸಲಾಗ್ಯಾರ ನನಗ.
ಹ್ಞೂ
ಸೊ ನಮ್ಮ ಫ್ಯಾಮಿಲಿ ಹೆಂಗ ಅನ್ಸ್ತಂತ ಕಮೆಂಟ್ ಮಾಡ್ರಿ. ಅವ್ರ ಪಪ್ಪ ನೋಡ್ರಿ ಹ್ಯಾಂಗ ಮಾಡ್ತಾರ, ಟೈಮ್ ಕೊಡ್ತಾರ ಮಕ್ಕಳಿಗೆ. ಅದು ನಂಗೆ ಟೈಮ್ ಕೊಡಲ್ರಿ.
ಹ್ಞೂ
ಹ್ಞೂ ಪಾರ್ಗೋ ಟೈಮ್ ಕೊಡ್ತಾರಿ, ನನಗೆ ಟೈಮ್ ಕೊಡಲ್ಲ ನೋಡ್ರಿ. ಯಾಕೆ ಹೇಳಿನದು ಗೊತ್ತಾಗಿರ್ಬೇಕಲ್ರಿ.
ಹ್ಞೂ ಡ್ರೈವರ್ ಇದ್ದಲ್ಲ, ಅದಕ್ಕಂತ ಟೈಮ್ ಕೊಡೋದಾಗಲ್ಲ.
ಹ್ಞೂ
ಊರು ಊರು ತಿರುಗಾಡ್ಬೇಕಂತ ಮನೆಗೆಲ್ಲ ತೊಗೊಂಡು
ನಮಗೆ ಯಾವ ಟೈಮ್ ಕೊಡ್ಬೇಕ್ರಿ.
ಬರ್ಲತ್ತ ಟೈಮ್ ರೈಲ್ವೆ ಡಬ್ಬದ.
ಹ್ಯಾ ಮಾತಾಡ್ತಾರ ನೋಡ್ರಿ.
ಆ ರೈಲ್ವೆ ಬಂದ ನಿಂತ ಹಳೆ ತಿರುಗಾಡೋದು ನಾವು. ಆ ಡಬ್ಬ ಬರತಕ್ಕ ವೇಟ್ ಮಾಡೋದಿದ್ದು ಇಲ್ಲ.
ಹ್ಞೂ
ಬೂ ಬೂ ಅತ್ ನೋಡು, ಬೂ ಹೇಳ್ರಿ ಬೂ.
ಅದೆಲ್ಲ ಬಿಟ್ಟು ಹೋಗ್ತದ ನಮಗೆ. ಊಟ ಮಾಡತ್ತೀನಿ ನೋಡ್ರಿ ಫ್ರೆಂಡ್ಸ್, ಊಟ ಮಾಡಣ ಬರ್ರಿ ಎಲ್ಲರೂ. ಯಜ ಯಜಮಾನ್ರಿಂದ್ರ ಹಿಂಗೆ ನೋಡ್ರಿ ನಮ್ಮ ಮನ್ಯಾಗ ಮಸ್ತಿ ಮಸ್ತಿ.
ನೋಡ್ರಿ ಸಣ್ಣ ನೀರು ಸಲ ಹ್ಯಾಂಗ ಕಚ್ಚಾಡ್ತಾರೆ ಎಲ್ಲರೂ.
ಲೈಟ್ ಇಲ್ಲಲ್ರಿ, ಹಂಗಾಗಿ ಫ್ರೀ ನೀರಿಲ್ರಿ, ತಣ್ಣ ನೀರ ಇದಕ್ಕೆ ಅದೇ ನೀರಿಗೆ ಹೊಡೆದಾಡತ್ತಾರ. ಪಾಪ ನಿದ್ದೆ ಇಲ್ರಿ ಯಜಮಾನ್ರಿಗೆ ಒಟ್ಟ. ಲೈಟೇ ಇಲ್ಲ ನೋಡ್ರಿ, ಮುಂಜಾಡ್ದಾಯ್ತು. ಶಿವು ಇವು ಇವು
ಬಕ್ಕ್ಯಾರ ಬುಕ್ಕಿ.
ವಿಜ್ಜು ಪಪ್ಪ ವಿಜ್ಜು ಪಪ್ಪ ಮಾರಿ ಬಸ್ಕೊಂಡ್ ಕೂತಾರ, ನೀನು ಕೂಡ ಚಟ್ಟೊಂಡಾರ. ಸಾರಿ ಕೇಳಿ ಊಟ ಬಿಟ್ಟೋಡಿ ಚಂದ ನೋಡ್ರಿ ಫ್ರೆಂಡ್ಸ. ನನಗೆ ಸಾರಿ ಕೇಳಂದ್ರು ಕೇಳಲ್ಲ, ನಾನು ಕೂಡ ಮಾತಾಡಿದ್ರು ಆಡೋದ್ರ ಪಪ್ಪ ಒಂದೇ ಮಾತಿಗೆ ಹ್ಯಾಂಗೆ ಸಾರಿ ಕೇಳ್ತಾನ ನೋಡ್ರವ.
I love you
ಹಾಂ ರೀ, ಒಂದೇ ಮಾತಿಗೆ ರೀ. ಹಾಂ, ನೀವು ಎಷ್ಟು ಹೇಳ್ತೀನಿ ರೀ?
Vijju,
ಹ್ಞೂ ಇರು, ನಾ ಎಷ್ಟು ಹೇಳ್ತೀನಿ ರೀ ಸಾರಿ ಕೇಳೋ.
Vijju, I love you, I love you,
ಮಮ್ಮಿಗೆ ಸಾರಿ ಕೇಳನ್ರಿ, ಮಮ್ಮಿ ಸಾರಿ ಕೇಳನ್ರಿ.
I love you mummy sorry.
I love you mummy.
ಒಳದ್ರಿ ಒಳ ಒಳಗೆ.
ಪಪ್ಪನ್ ಮಾತು ಕೇಳ್ತಾನ ಅವ, ಪಪ್ಪನ್ ಮಾತು ಕೇಳ್ತಾನ.
I love you.
ಹ್ಞೂ ಅಲ್ಲ ಬಾಯ್ಲಬು.
You see you.
ಹ್ಞೂ ಊರೇ ಸುಂಬ ವರ್ಷಗೋ ಸಾರಿ ಕೇಳಂದ್ರೆ ಕೇಳಲ್ರಿ ಇದವ್ರು. ಪುಪ್ಪ ಒಂದೇ ಏಟಿಗೆ ಕೇಳ್ತದ ನೋಡ್ರಿ, ಹಂಗದ ಇದ್ರದ್ದು.
ರಂಗಿ ರಂಗಿಯ ಬುಂಗ
ಹ್ಞೂ ಹ್ಞೂ ಮೂಗು ನೋಡ್ರಿ, ಮೂಗು ಕಮೆಂಟ್ ಹಾಕ್ರಿ. ಇಣಚಿ ಇಣಚಿ ಮೂಗಾಗ್ಯದ ನಮ್ಮ ಇಜ್ಜಿಂದ ಕಮೆಂಟ್ ಹಾಕ್ರಿ ಇಣಚಿ ಮೂಗಿಗೆ.
ಮುಗರ್ಸ್ಕೋಬೇಕು. ಇನ್ನು ಚಿಮ್ಮು ಬಿಚ್ಚಿ ಮೋಗ
ಏಯ್, ನಿನ್ ಮೂಗಿ ಹಿಡ್ಕೊನಿ.
ನಿಂದು
ನಿನ್ ಮೂಗ ಯಾರ ಬೈ?
ಊರಿ ಬರ್ತಾವ ಅಜ್ಜಿನ.
ಹೂವ ಚಲೋ ಆಯ್ತು. ನೀ ಅವ್ನ ಮೂಗಿ ಹಿಡಿದೆ ಮತ್ತೆ.
ಏಯ್ ಸಾಕು ಸಾಕು ಸಾಕು.
ಇವ ಮೂಗಿನ ಹೋಯ್ತು.
ಧನಸರಿ ರಡಲಿ. ಫ್ರೆಂಡ್ಸ, ಯಜಮಾನ್ರು ಮೈ ತಕೊಂಡು ದೇವ್ರ ಪೂಜೆ ಮಾಡ್ಕೋತಾರೆ ನೋಡ್ರಿ. ಟೈಮ್ ಏಳುವರೆಗೆ ಅದ. ಲೇಟ್ ಮಾಡಿ ದೇವ್ರ ಪೂ ಏನಂತಾರ ಪೂಜೆ ಮಾಡ್ಕೋತಾರೆ ಅವರು. ಈಗ ಅಡುಗೆ ಮಾಡ್ಬೇಕ್ರಿ. ಟ್ರಿಪ್ಗೆ ಹೋಗೋರ ಚೇಂಜ್ ಮಾಡಿ ಬ್ಯಾಡ ಅಂದ್ರೂ ಹೊಂಟಾರ ನೋಡ್ರಿ. ಇದಕ್ಕೆ ಭಾಳ ಸಿಟ್ಟು ಬರ್ತದ್ರಿ ನಂಗೆ. ಹಾಂ ರೀ,
ಕೆಲ್ಸಕ್ಕೆ ಇಲ್ಲ ಅಂತಿದ್ದಾರೆ ಕೇಳ್ರಿ.
ನಮ್ದು ಆ್ಯನಿವರ್ಸರಿ ಅದ ಇರ್ಬೇಕಿಲ್ರಿ. ಈಗ ಹತ್ತೊಂಬತ್ತು ತಾರೀಕು ಆ್ಯನಿವರ್ಸರಿ ಅದ. ವರ್ಷ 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 ಇದೇ ಇದೇ ಡೈಲಾಗ್ ಹೇಳಿನೇ ಹೋಗ್ತಾರ ಅವ್ರ ಬಾಡಿಗೆಗೆ. ಹಾಂ ರೀ.
ಅನಿವರ್ಸರಿ ಅದ.
ಹ್ಞೂ ನೋಡ್ರಿ, ಕೇಳ್ತಾರ ನೋಡ್ರಿ ಆ್ಯನಿವರ್ಸರಿ. ಆ್ಯನಿವರ್ಸರಿ ನೆನಪಿಲ್ರಿ
ಅನಿವರ್ಸರಿ ಅಂದ್ರೆ ಏನು?
ನೋಡ್ರಿ ಫ್ರೆಂಡ್ಸ. ಆ್ಯನಿವರ್ಸರಿ ಅಂದ್ರೆ ಏನತ್ತ ಹಳ್ಳಕ್ಕೆ ಬಿದ್ದಿದ್ರಿ ನಾವು, ನಿಮ್ಗೆ ಹಳ್ಳಕ್ಕೆ ಬಿದ್ದಿದ್ದು.
ಹ್ಮ್ ಹ್ಮ್
ಹ್ಞೂ ಆ್ಯನಿವರ್ಸರಿ ಅಂದ್ರೆ
ನಂಬಲ್ಲಿ ಹಳ್ಳಿ ಇರ್ತಿತ್ತಲ್ಲ, ದಿನ ಒಗ್ಯಾಣಕ್ಕೆ ಹೋಗ್ಲಿಕ್ಕೆ ಹೆಂಗಸರು ಬರ್ತಿರಲ್ಲ ಮತ್ತೆ.
ಯವ್ವ ಯಾ
ಏನ್ ಹೇಳೋದ್ರಕಿ ಹಳ್ಳಕ್ ಬಿದ್ದಾಳತ್ತ. ನನ್ ಬಲ್ಲಿ ಜರ ಹಳ್ಳ ಇರ್ತದಾರ, ಹೆಂಗಸರು ಒಗ್ಯಾಣ ಹೋಗ್ಲಿಕ್ಕೆ ಬರ್ತಿರಲ್ರಿ ಹಳ್ಳಕ್ಕ, ಹೇಳ್ರಕಿ ಈಗ.
ಅದೇ ಹಳ್ಳಕ್ಕೆಲ್ಲ ಬಿದ್ದಿನ, ಒಂದೇ ಹಳ್ಳ ಇದ್ದೀನಿ ನಿನ್ ಬಲ್ಲಿ ನೋಡ್ರಿ. ಯಾ ಮಾತಾಡ್ತಾರ ವರ್ಷಗೊಮ್ಮಂಗೆ ಬರ್
ಇದು ಬಾರಿ ಎಲ್ಲಿ ಬಂದ ನಡವರ್ಕ.
ಯಾಕೆ ಈ ಕಡೆ
ಬರ್ತಡೇಕ್ನೂ ಇರಲ್ರಿ, ಆ್ಯನಿವರ್ಸರಿಗೂ ಇರಲ್ಲ, ಕಾರ್ಗಳು ಬರ್ತಡೇಕ್ನೂ ಇರಲ್ಲ. ಅದು ನೋಡ್ರಿ ಬಾಲ್ಯ ಹ್ಯಾಂಗೆ ಮಾಡೋದು
ಇಜ್ಜು ಇಜ್ಜು ಬಾ, ಪಟತ್ ಪಟತ್ ಮಮ್ಮಿ ಲಾಗ್ ಮಾಡತ್ತ ಬಾ.
ಹ್ಯಾಂಗೆ ಮಾಡೋದ್ರಿ ಈಗ ಆ್ಯನಿವರ್ಸರಿ ಇರಲ್ಲಲ್ರಿ ನೀವು ನೋಡ್ರಿ. ಮಕ್ಕಳು ಸೀರಿಯಸ್ ಇದ್ದಿನ ಅವ್ರು ಏನೋ ನೋಡ್ತಾರೆ ಮೊಬೈಲ್ನಾಗ.
ನಿನ್ ದುಡ್ಡು ನೋಡ್ತಾರ ಇವತ್ತು ಮಾಡಿದ್ದು.
ನಿನ್ನ ವಿ ನಿನ್ನ ವಿಡಿಯೋ ನೋಡಕತ್ತಾರತ್ ನೋಡ್ರಿ. ಹಿಂಗೆ ಮಾಡ್ತಾರೆ ನೋಡ್ರಿ. ನಾ ಇರ್ತಾರೆ ಇರ್ತಾರ ಅಂತೇಳಿ ನಾ ಡ್ರೆಸ್ ಗೀಸ್ ಎಲ್ಲ ತೊಗೊಂಡು ಇಟ್ಟಿರ್ತೀನಿ ರೀ ಅವು. ಹೇಳೋ ಉಜ್ಜು. ಹ್ಞೂ ವಿಜ್ಜಿ ಹೋದ ನೋಡ್ರಿ. ಹಾಂ ರೀ, ಆ್ಯನಿವರ್ಸರಿ ಇರ್ತಿರತ್ತಲ್ಲ, ಅದು ಗಾಗ್ರ ಎಷ್ಟು ದಿನ ಆಯ್ತು ತಂದಿಟ್ಟು ಹಾಕೋಬೇಕು ಆ್ಯನಿವರ್ಸರಿ ದಿನ ಅಂತ. ಹ್ಞೂ ಕಪ್ಪ್ಯಾಗ ಹೊಡಿತಾರ ನೋಡ್ರಿ.
ಏನ್ ಬೇಕು?
ಆ್ಯನಿವರ್ಸರಿ ಗಿಫ್ಟ್.
ನಾನೇ ಒಂದು ಗಿಫ್ಟ್ ಇದ್ದೀನಿ ನನಗೆ.
ನೋಡಿದ ಡೈಲಾಗ್ ಹೊಡೆದು ಬಿಡ್ತಾರೆ ನನಗೆ.
ನೀವು ಕಮೆಂಟ್ನಾಗ ಹೇಳ್ರಿ ನಾ ಈಕಿಗೆ ಗಿಫ್ಟ್ ಇದ್ದೇನೆ ಅಂತ ಹೇಳಿ.
ನೀವೇನು ದೊಡ್ಡ ಗಿಫ್ಟ್ ಅಂದ್ರೆ ಗಿಫ್ಟನ್ನು ಹಾಕೊಂಡು ತಿರ್ಗಾಡೋದನ್ರಿ.
ಕೊಳ್ಳಾಗಿಲ್ಲ.
ನೋಡು ಯಾವ ಮಾಡ್ತಾರ.
ಮದುವೆಗೆ ಕಟ್ಟಿದ್ರಲ್ಲ ಕೊಳ್ಳ ಗಿಫ್ಟ್ ದೊಡ್ಡದು.
ಈಗ ಏನು ಇಸ್ಕೊಡ್ಬೇಕ್ರಿ, ಮನ್ಯಾಗ ಇರ್ಬೇಕ್ರಿ, ಕೇಕ್ ಕಟ್ ಮಾಡ್ಬೇಕ್ರಿ.
ಕೇಕ್ ಕಟ್ ಮಾಡಿದ್ರೆ ಆ್ಯನಿವರ್ಸರಿ ಇಲ್ಲ.
ಹ್ಞೂ
ಪ್ರೀತಿಯಿಂದ ಒಳ್ಳೆಯಾಗಿ ನೂರು ವರ್ಷ ಬಾಳಿದ್ರೆ ಅದೇ ಒಂದು ಆ್ಯನಿವರ್ಸರಿ ಇದ್ದಪ್ಲೆ ವರ್ಷನೂ ವರ್ಷನ.
ನೋಡ್ರಿ ಡೈಲಾಗ್ ಹೊಡ್ಲಿಕ್ಕೆ ಭಾಳ ಮುಂದೆ ನೋಡ್ರಿ, ಹಾಗೆ ಹಂಗೆಲ್ಲ ಡೈಲಾಗ್ ಹೊಡಿತಾರ್ರಿ.
ಏನು ಹೆಂಗೆ ಹೆಂಗೆ ಹೊಡಿತಾರೆ ಡೈಲಾಗ್.
ಹ್ಞೂ ಮತ್ತು ಇರ್ತೀರೇನ್ರಿ ಮನ್ಯಾಗ ಇರ್ತೀರೇನ್ರಿ ಅಂದ್ರೆ
ಹ್ಞೂ
ಅಯ್ಯ ನಮ್ದು ಆ್ಯನಿವರ್ಸರಿ ಬರ್ತಡೇ ಇತ್ತು ಹಂಗೆ ಟಣಕ್ಕನೆ ಯಾರು ಬಿಡ್ತಾರೆ.
ಒಂದು ತಿಂಗಳು ಪೈಲನೆ ಗಾಡಿ ಬುಕ್ಕಿಂಗ್ ಮಾಡಿರ್ತೀನಿ ನಾ. ತಾರೀಕು ಬೇಕು ತಾರೀಕು ತಾರೀಕು ಇರ್ತದೆ ನಂಗೆ.
ನಾವು ಒಂದೊಂದು ವರ್ಷಕ್ಕಿನ ಅಡ್ವಾನ್ಸ್ ಹೇಳಿರ್ತೀನಲ್ರಿ, ಮುಂದಿನ ವರ್ಷಕ್ಕೆ ಆ್ಯನಿವರ್ಸರಿ ಮಾಡಮ್ರಿ ರೀ, ಮುಂದಿನ ವರ್ಷ ಮಾಡಮ್ರಿ ಅಂತೇಳಿ ಅಡ್ವಾನ್ಸ್ ಹೇಳಿರ್ತೀನಲ್ರಿ.
ತಾರೀಕು ತಾರೀಕು ಇರ್ತದೆ ಗಡ್ಬಡ್ದಾಗ.
ಮದುವೆ ಮಾಡ್ಕೊಂಡಿದ್ದಾರೆ ನೆನಪದ್ರಿ, ನಾನೇ ಅಂತ ನಾನೇ ಅಂತ ನೆನಪಿದ್ದೀನಿ ರೀ.
ಲಕ್ಷ್ಮಿ.
ಯಾವಾಗ ಯಾವಾಗ ಮಾಡ್ಕೊತಿರ್ಬೇಕು ನಾವು ಆ್ಯನಿವರ್ಸರಿ ಐವತ್ತರದು
ನೂರದು ಮಾಡ್ಕೊಳ್ಳೋದು ಒಮ್ಮೆಗೆ.
ನೋಡ್ರಿ. ಆ ಮುದುಕಿ ಹಿಂಗೆ ಬಡ್ಗಿ ಹಿಡ್ದಿರ್ತೀನಿ, ಹಿಂಗೆ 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 ಸೌಂಡ್ ಬರ್ಬಾರ್ದು. ಓಕೆ ರೀ ಫ್ರೆಂಡ್ಸ್, ಅವ್ರು ಇವತ್ತು ಹೋಗ್ತಾರೆ, ನಮ್ಮ ಆ್ಯನಿವರ್ಸರಿನೂ ಏನಿಲ್ಲ ರೀ, ಟ್ರಿಪ್ಗೆ ಹೋಗ್ತಾರ ಇವತ್ತು. ಈಗ ಅಡುಗೆ ಮಾಡ್ಬೇಕ್ರಿ, ಅಡುಗೆ ಮಾಡ್ತೇನೆ ರೀ ನಾನು. ಫ್ರೆಂಡ್ಸ್ ಅಡುಗೆ ಏನೋ ಮಾಡಿಲ್ರಿ, ಸಾಬ್ದಾಣಿ ಮಾಡಿ ನೋಡ್ರಿ. ಸಾಬ್ದಾಣಿ ತಿನ್ನಂಬರ್ರಿ ನೋಡ್ರಿ ಹೆಂಗೆ ಸಾಬ್ದಾಣಿ ಮಸ್ತ್ ತಿನ್ನಂಗೈತ್ರಿ. ಅದಕ್ಕಾಗಿ ಮಾಡಿದೆವು. ದುರ್ಗಾಷ್ಟಮಿ ರೀ ಅದಲ್ರಿ ಇವತ್ತು, ಉಪವಾಸದ ಏನಿಲ್ರಿ, ಸುಮ್ಮನೆ ಹಂಗೆ ತಿನ್ಬೇಕಂತೇಳಿ ಮಾಡಿ.
ಮಮ್ಮಿ ಮುಖ ತೋರಿಸ್ಬಾರ್ರಿ ಮತ್ತ ಅಮ್ಮ ತಾತ್ನಿ ಮುಖ ತೋರ್ಸಬಾರ್ರಿ.
ಶಟಪ್.
ಫ್ರೆಂಡ್ಸ್ ಬರ್ರಿ ಶಾಬು ತಿನ್ನಮ್ಮ ಎಲ್ಲರೂ. ವಿಜ್ಜು ಹೆಂಗಾಗ್ಯದ? ವೀರು ವಿಜ್ಜು ಸೂಪರ್ ಆಗ್ಯದ. ಹ್ಞೂ ಹ್ಞೂ ನೋಡ್ರಿ ನಂಗೆ ಒಬ್ಬಾಕಿಗೆ ಇಲ್ಲಿ ವಿಡಿಯೋ ಮಾಡ್ಲಕ್ಕ ಹಚ್ಚಿ ಹಂಗೆ ಊಟ ಮಾಡಕತ್ತಾರ ಅವ್ರು.
ಭಾಳ.
ಮೊದಲನೇ ತುತ್ತು ನಂಗೆ ರೀ, ಮನ್ಸಿಗೆ ನಂಗೆ ಭಾಳ ಕಷ್ಟ ರೀ. ಹೂವು ಬಕ್ಕ ಖಾರದಲ್ರಿ ಚಾಬು ತಿಲ್ಲತ್ತೀವಿ ರೀ ಫ್ರೆಂಡ್ಸ್.
ದುಸರಾ ಪಪ್ಪ.
ಹ್ಞೂ ಹೊಸೋಗ್ಯದ ಪಟ್ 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 ಬ್ಯಾಟಿಂಗ್ ಮಾಡ್ತೀವಿ ಎಲ್ಲರೂ. ಊಟ ಊಟ ಊಟ.
ಮಮ್ಮಿ ಹೊಸ ಆಗ್ಯದ್ರಿ.
ಬಾಯ್ ಬಾಯ್ ರೀ ಫ್ರೆಂಡ್ಸ್. ಯಜಮಾನ್ರು ಟ್ರಿಪ್ ಹೊಂಟಾರ ನೋಡ್ರಿ, ಐದಾರು ದಿನ ಹೊಂಟಾರ ಈಗ. ನಾನು ವಿಡಿಯೋ ಇಲ್ಲಿಗೆ ಏನು ಮಾಡ್ತೀನಿ ರೀ. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಿ ಅನ್ಕೋತಾ ಇವತ್ತಿನ ಬ್ಲಾಗ್ ಇಲ್ಲಿಗೆ ಮುಗಿಸ್ಕೊತೀನಿ ರೀ ಫ್ರೆಂಡ್ಸ. ಮುಂದಿನ ಬ್ಲಾಗ್ ಒಳಗೆ ಸಿಗಮ್ರಿ. ಬಾಯ್ ಫ್ರೆಂಡ್ಸ್, ಇದೇ ರೀತಿ ಸಪೋರ್ಟ್ ಮಾಡಿರಿ. Good night.